ಸಮಸ್ತ ಜೀತವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ವಸ್ತುವಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಐಶ್ವರ್ಯ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವರನ್ನ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದ್ರೆ, ಇವತ್ತು ವಿಶೇಷವಾಗಿ ಈ ಒಂದು ವಸ್ತುವಿಂದ ಯಾವ ರೀತಿ ವಶೀಕರಣ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತ ಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ದೋಷಗಳಿದ್ರು ಕೂಡ ಹೋಗ್ತದೆ. ಹಂಗಾಗಿ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಇವತ್ತು ವಿಶೇಷವಾಗಿ ಒಂದು ವಸ್ತು ತಗೊಂಡಿದ್ವಿ. ಆ ವಸ್ತುನ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿ ವಿಶೇಷವಾಗಿ ಸೈಡ್ ಇಟ್ಕೊಂಬಿಡೋಣ. ಇವತ್ತು ವಿಶೇಷವಾಗಿ ದುರ್ಗಾ ಮಾತೆಯಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬೂಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಬನ್ನಿ, ಇವತ್ತಿನ ವಿಶೇಷವಾಗಿ ದುರ್ಗಾ ಮಾತೆಯಿಂದ ಯಾವ ರೀತಿ ವಶೀಕರಣ ಮಾಡೋದಂತ ತಿಳ್ಕೊಳ್ಳೋಣ. ವಿಶೇಷವಾಗಿ ಹಿಂದಿನಂತೆ ಪೇಪರ್ ತಗೊಳ್ಳಿ, ಇದ್ರ ಮೇಲೆ ಓಂ ದುರ್ಗಾಯ ನಮಃ ನೋಡಿ, ಈ ತರ ಪೇಪರ್ ತಗೊಂಡು ಓಂ ದುರ್ಗಾಯ ನಮಃ, ಓಂ ದುರ್ಗಾಯ ನಮಃ, ದುರ್ಗಾಯ ನಮಃ. ಪ್ರತಿದಿನ ಒಂದು ವಿಡಿಯೋ ಮಾಡ್ಕೊಳ್ಳಿ, ತುಂಬಾ ಪವರ್ಫುಲ್ ರೆಮಿಡೀಸ್ ಇವು. ದುರ್ಗಾಯ ನಮಃ, ಓಂ ದುರ್ಗಾಯ ನಮಃ. ನಿಮ್ಗೆ ಬರೆಯೋಕ್ ಬಂದಿಲ್ಲ ಅಂದ್ರೆ, ಕೆಲವೊಬ್ಬರಿಗೆ ಬರೆಯೋಕ್ ಬಂದಿಲ್ಲ ಅಂದ್ರೆ ಕೂಡ ಮಂತ್ರ ಹೇಳಿದ್ರೆ ಸಾಕು. ದುರ್ಗಾಯ ನಮಃ, ವಶಾಯ ವಶಾಯ ವಶಾಯ, ಓಂ ದುರ್ಗಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಈ ತರ ಬಾಕ್ಸ್ ಹಾಕ್ಬಿಡಿ. ವಿಶೇಷವಾಗಿ ಬಾಕ್ಸ್ ಹಾಕ್ಬಿಟ್ಟು ನೋಡಿ, ಈ ತರ ಓಂ ದುರ್ಗಾಯ ನಮಃ, ವಶಾಯ ವಶಾಯ ವಶಾಯ. ನೋಡಿ, ಈ ತರ ಬಾಕ್ಸ್ ಹಾಕ್ಬಿಟ್ಟು ಇದ್ರ ಮೇಲ್ಗಡೆ ನಿಮ್ಮ ಏನ್ ವಸ್ತು ವಶೀಕರಣ ಆಗಬೇಕು, ಹಣ, ನಿಮ್ಗೆ ಯಾವ ವ್ಯಕ್ತಿ ವಶೀಕರಣ ಆಗಬೇಕು ಅವರು, ಮತ್ತೆ ನಿಮ್ಗೆ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಬರ್ಕೊಬೋದು. ನಿಮ್ದು ಏನಾದರೂ ಮನೆಯದ್ದೇನಾದ್ರು ಸಮಸ್ಯೆ ಇದೆಯಾ ಅದು ಬೇಕು ಮನೆ ಬರ್ಕೊಬೋದು. ನಿಮ್ದು ಅಕಸ್ಮಾತ್ ಕೋರ್ಟ್ ಕೇಸ್ ಸಮಸ್ಯೆ ಮತ್ತು ಈ ಥರ ನಿಮ್ದು ಏನೇ ಸಮಸ್ಯೆಗಳಿದ್ರು ಕೂಡ ಈ ಥರ ಬರ್ಕೊಂಡು ವಿಶೇಷವಾಗಿ ಒಂದು ಸ್ವಲ್ಪ ತಿನ್ನುವಂಥ ವಸ್ತುಗಳನ್ನ ತಗೊಂಡು ನಾನು ಹೇಳೋಂಥ ಈ ಪ್ರಾಣಿಗೆ ಹಾಕಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ವಶೀಕರಣ ಆಗುತ್ತೆ. ಬನ್ನಿ ಇವತ್ತಿನ ವಿಶೇಷವಾಗಿ ಒಂದು ಸ್ವಲ್ಪ ತಿನ್ನುವಂಥ ಐಟಮ್ ಏನಾದರೂ ಸರಿ ತೊಗೊಂಬಂದು ಈ ಥರ ಹಾಕ್ಬಿಟ್ಟು ಹಾಕ್ಬೇಕಾದಾಗ ಕೇಳ್ಕೊಳ್ಳಿ. ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ, ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ, ಓಂ ದುರ್ಗಾಯ ನಮಃ ವಶಾಯ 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 ನೋಡಿ ಈ ಥರ ಹೇಳ್ಬಿಟ್ಟು ಈ ಥರ ಮಾಡ್ತೀವಿ. ಅವ್ರ ಹೆಸರು ಹೇಳಿ ಹಾಕ್ಬೇಕಾದಾಗ ಈ ಒಂದು ವಿಶೇಷವಾದ ಪ್ರಾಣಿಗೆ ಹಾಕ್ಬೇಕು ಹೇಳ್ತೀನಿ. ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ, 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 ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ. ಇನ್ನೂ ಸ್ವಲ್ಪ ಏನಾದಿದ್ರೆ ನೀವು ಬೇರೆ ದಾನ ಮಾಡ್ಬೋದು, ಹೇಳ್ತೀನಿ. ಓಂ ದುರ್ಗಾಯ ನಮಃ ವಶಾಯ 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 ಅವ್ರ ಹೆಸರನ್ನ ಹೇಳಿ ಅದನ್ನ ಈ ಥರ ಓಂ ದುರ್ಗಾಯ ನಮಃ ವಶಾಯ ವಶಾಯ ವಶಾಯ, ಓಂ ದುರ್ಗಾಯ ನಮಃ ವಶಾಯ ವಶಾಯ ಈ ಥರ ಮಾಡಿ ಇನ್ನು 21 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 8 9 10 11 12 13 14 15 16 17 18 19 20 21 ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಯಾವುದಾದ್ರೂ ಪ್ರಾಣಿ ಕೊಟ್ಬಿಡಿ. ಈ ಒಂದು ಪೇಪರ್ ಇರುತ್ತೆ, ಇದನ್ನ ತಗೊಂಡು ದೇವಸ್ಥಾನದಲ್ಲಿ ಇಟ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ, ಓಂ ದುರ್ಗಾ ಮಾತಾಯ ವಶಾಯ ವಶಾಯ, ದುರ್ಗಾ ಮಾತಾ ವಶಾಯ ವಶಾಯ. ಜೈ ಗಣೇಶ.